ಬದಲಾವಣೆ ಯುವ ಜನ ಸ್ವತಂತ್ರಕ್ಕಾಗಿ ತಪಸ್ಸನ್ನ ಮಾಡಿದಾಗ ಮಾತ್ರ ಸ್ವತಂತ್ರ ಹೋರಾಟ ಯಶಸ್ವಿಯಾಗಿರುತ್ತೆ. ಸ್ವತಂತ್ರ ಹೋರಾಟಗಾರರ ತ್ಯಾಗವನ್ನ ಸ್ಮರಿಸುವ ದಿನ ಇದಾಗಿರುತ್ತೆ. ಸ್ವತಂತ್ರದ ಮಹತ್ವವನ್ನ ಜಗತ್ತಿಗೆ ಸಾರುವ ಮತ್ತು ಸಂಭ್ರಮಿಸುವ ದಿನ ಇದಾಗಿರುತ್ತೆ. ನಾವು ನಮ್ಮ ಜವಾಬ್ದಾರಿಡ್ಲಿಕ್ಕೆ ಅವಕಾಶ ಆಗತ್ತೆ. ಸ್ವತಂತ್ರ ಪ್ರತಿಯೊಂದು ಸಂದರ್ಭದಲ್ಲಿ ಬಲಿದಾನ, ಅವರನ್ನ ಅವರ ಸಮರ್ಪಣೆ ಭಾವನವನ್ನ ಸ್ಮರಿಸುವಂತ ಈ ಈ ಸ್ವತಂತ್ರ ದಿನಾಚರಣೆಯನ್ನ ನಾವು ನೆನೆಸ್ತಾ, ಸ್ವತಂತ್ರ ಭಾರತವು ಈ ದಿನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಧನೆಯನ್ನ ಮಾಡೋದ್ರಲ್ಲಿ ಸಾಕ್ಷಿಯಾಗಿದೆ. ಆ ಸಾಧನೆಯ ಸ್ವಂತ ಸ್ಥಾನದಲ್ಲಿ ತನ್ನ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡಂಗೆ ಭಾರತ ಕೂಡ ತನ್ನ ಸ್ವಂತ ಸ್ಥಾನದಲ್ಲಿ ನಿಲ್ಲುವಂತದ್ರನ್ನ, ಸ್ಥಾನವನ್ನ ಕಾಪಾಡಿಕೊಳ್ಳುವಂತದ್ರಲ್ಲಿ ಯಶಸ್ವಿ ಆಗಿದೆ. ಅಂದು ದೇಶಕ್ಕೆ ಸ್ವತಂತ್ರಕ್ಕಾಗಿ ಎಷ್ಟೋ ನಿಸ್ವಾರ್ಥ ಕುಟುಂಬಗಳು, ಬಡ ಕುಟುಂಬಗಳು, ರೈತ ಕುಟುಂಬಗಳು, ಸ್ವತಂತ್ರ ಹೋರಾಟ ಮಾಡುವ ಕುಟುಂಬಗಳು ದೇಶಭಕ್ತಿಯಿಂದ ಸ್ವತಂತ್ರವನ್ನ ಹೋರಾಟಕ್ಕಾಗಿ ತಮ್ಮನ್ನ ಅರ್ಪಿಸ್ಕೊಂಡಿರ್ತಾರೆ. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ, ಮಹಾನಾಯಕರ ನೇತೃತ್ವದಲ್ಲಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಬಾಲಗಂಗಾಧರ್ ತಿಲಕ್ ಇರ್ಬೋದು, ಲಾಲಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, ಬಾಲಗಂಗಾಧರ್ ತಿಲಕ್ ಇರ್ಬೋದು, ಮೌಲಾನಾ ಅಬ್ದುಲ್ ಕಲಾಂ ಇರ್ಬೋದು, ಮತ್ತೆ ಯುವಕರಲ್ಲಿ ಹೊಸ ಆಲೋಚನೆಯನ್ನ ಸೃಷ್ಟಿ ಮಾಡಿರುವಂತ ಭಗತ್ ಸಿಂಗ್ ಆಗಿರ್ಬೋದು, ಸ್ವತಂತ್ರ ಭಾರತಕ್ಕೆ ತ್ಯಾಗ ಸಮರ್ಪಣೆ ಮನೋಭಾವ ಹುಟ್ಟು ಹಾಕಿರುವಂತ ಎಷ್ಟೋ ನಾಯಕರನ್ನ ನಾವು ಸ್ಮರಿಸುವಂತಹ ದಿನ. ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ಜೊತೆ ಹೋರಾಟ ಮಾಡ್ತಾಳೆ, ಶಕ್ತಿಯಿಂದ ಯುಕ್ತಿಯಿಂದ ಹೋರಾಟ ಮಾಡ್ತಾಳೆ. ಸರೋಜಿನಿ ನಾಯ್ಡು, ಕಮಲಾ ನೆಹರು, ಕಸ್ತೂರ್ಬಾಯಿ ಗಾಂಧಿ, ಅನೇಕ ಮಹನೀಯರು ಕೂಡ ಸ್ವತಂತ್ರ ಸಂಗ್ರಾಮಕ್ಕೆ ತಮ್ಮ ಇಡೀ ಜೀವನವನ್ನ ಮುಡುಪಾಗಿಡ್ತಾರೆ. ಜೀವನ ದೇಶದ ಸ್ವತಂತ್ರಕ್ಕಾಗಿ ಮೀಸಲಾಗಿಟ್ಟಿರುವಂತ ಎಷ್ಟೋ ಮಹನೀಯರನ್ನ ಗೌರವವಾಗಿ ನೆನೆಯುವಂತ ದಿನ. ಅವರಿಗೆ ನೆನೆದು ಅವರ ತ್ಯಾಗವನ್ನ, ಅವರ ಬಲಿದಾನವನ್ನ, ಅವರ ಸಮರ್ಪಣೆ ಭಾವನವನ್ನ ಸ್ಮರಿಸುವಂತ ದಿನ. ಆದ್ರೆ ಭಾರತ ದೇಶ ಇಂದಿಗೂ ಕೂಡ ಸ್ವತಂತ್ರ ಬಂತು ಎಪ್ಪತ್ತೆಂಟು ವರ್ಷಗಳು ಕೂಡ ತುಂಬಿದ್ರು ಕೂಡ ಇವತ್ತು ಕೂಡ ನಾವು ಬಹಳ ಬಹಳ ವಿಚಾರಗಳಲ್ಲಿ ತಿಳುವಳಿಕೆಯನ್ನ, ಪ್ರಜ್ಞಾವಂತಿಕೆಯನ್ನ, ನಾವು ವಿಚಾರವಂತಿಕೆಯನ್ನ, ಅನುಭವ ಇದ್ರೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ದೂರದೃಷ್ಟಿ ಇಲ್ಲದೆ ಇನ್ನೂ ಕೂಡ ಭಾರತ ಕೆಲವೊಂದು ಅಸಮಾನತೆ, ದೌರ್ಜನ್ಯ ಮತ್ತೆ ಮಹಿಳೆಯರಿಗೆ ಕಿರುಕುಳ ಇಂಥ ಎಷ್ಟೋ ತರದ ವಿಚಾರಗಳಲ್ಲಿ ತಿಳುವಳಿಕೆ ಇಲ್ಲದೆ ನಡೆಯುವಂತ ಪರಿಸ್ಥಿತಿ ಭಾರತ ದೇಶ ಎದುರಿಸ್ತಾ ಇದೆ. ಮತ್ತೆ ಶಾಂತಿ ಮತ್ತೆ ಐಕ್ಯತೆ ವಿಚಾರ ಬಂದಾಗ ಸುರಕ್ಷತೆ ವಾತಾವರಣ ಕಡಿಮೆ ಆಗಿರುವಂತ ವಿಚಾರ ನಾವು ನೋಡ್ತಾ ಇದ್ದೀವಿ. ಯಾಕೆ ಪ್ರತಿ ಒಂದು ಜಾಗದಲ್ಲೂ ಕೂಡ ಎಲ್ಲಿ ನಾವು ನೋಡಿದಾಗ ಎಲ್ಲಿ ಶಾಂತಿ ಇಲ್ಲ, ಎಲ್ಲಿ ಐಕ್ಯತೆ ಇಲ್ಲ, ಆ ಜಾಗದಲ್ಲಿ ಬೇರೆ ಏನೋ ಕಾರಣ ಇರುತ್ತೆ. ಆ ಕಾರಣದಿಂದ ಅಸಮಾನತೆಯನ್ನ ನೋಡುವಂತ ಪರಿಸ್ಥಿತಿಯನ್ನ ನಾವು ಎದುರಿಸ್ತಾ ಇದೀವಿ. ಮತ್ತೆ ಎಷ್ಟೋ ಜಿಲ್ಲೆಗಳಲ್ಲಿ, ಎಷ್ಟೋ ರಾಜ್ಯಗಳಲ್ಲಿ ಹೆಣ್ಣು ಮಕ್ಕಳಿಗೆ ಅವಮಾನ ಅವಮಾನವನ್ನ ಅನುಭವಿಸ್ತಾ ಇದ್ದಾರೆ. ಬಹಳ ಚಿತ್ರಹಿಂಸೆ ಕೊಟ್ಟು ಅವಮಾನವನ್ನ ಅನುಭವಿಸುವಂತ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ. ಅದು ನಮ್ಮ ರಾಜ್ಯದಲ್ಲೂ ಕೂಡ ಹಲವೆಡೆ ಆಗ್ತಾ ಇದೆ. ಎಲ್ಲಿ ನಾವು ಯಾವತ್ತಿನವರೆಗೂ ಒಂದು ಸ್ತ್ರೀಯನ್ನು ಒಂದು ಸ್ತ್ರೀಯನ್ನ ರಕ್ಷಣೆ ಮಾಡಲ್ಲ, ಗೌರವವಾಗಿ ನೋಡಲ್ಲ. ಹಿಂದೆ ಪುರಾಣದಲ್ಲೂ ಕೂಡ ಹೇಳಿದ್ದಾರೆ, ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಆ ನಾರಿಯ ಶಕ್ತಿಯನ್ನ, ನಾರಿಯನ್ನ ಶಕ್ತಿ ಅಂದ್ರೆ ತಾಯಿಯನ್ನ ಪೂಜನೀಯ ಭಾವದಿಂದ ನೋಡಲ್ಲ, ಅಲ್ಲಿವರೆಗೂ ಕೂಡ ದೇಶದಲ್ಲಿ ಒಂದು ಶಾಂತಿ ನೆಮ್ಮದಿ ವಾತಾವರಣ ಇರಲ್ಲ ಅನ್ನುವಂತ ಅರ್ಥ. ದೇವರು ಎಲ್ಲಿರ್ತಾರೆ ಅಂದ್ರೆ ತಾಯಿಯನ್ನ ಭಕ್ತಿಯ ಭಾವದಿಂದ, ಶ್ರದ್ಧೆಯ ಭಾವದಿಂದ, ಗೌರವದಿಂದ ಯಾವತ್ತು ಒಂದು ತಾಯಿಯನ್ನ, ಒಂದು ಸ್ತ್ರೀಯನ್ನ, ಒಂದು ಶಕ್ತಿಯನ್ನ ನಾವು ಆರಾಧಿಸ್ತೀವಿ, ಅಲ್ಲಿವರೆಗೂ ದೇವರು ಆ ಶಾಂತಿಯ ವಾತಾವರಣವನ್ನ ಈ ವಾತಾವರಣ ತುಂಬಲಿಕ್ಕೆ ಅವಕಾಶ ಮಾಡಲ್ಲ ಅಂತ ಅರ್ಥ. ಅದಾದ್ಮೇಲೆ ನಾವು ಬಹಳ ವಿಚಾರಗಳಲ್ಲಿ ಮುಂದುವರೆದಿದ್ದೀವಿ ಅನ್ನುವಂಥ ಹೆಮ್ಮೆ ನಮ್ಮ ನಮಗಿದೆ. ಸ್ವತಂತ್ರ ಬಂದ ಇಷ್ಟು ವರ್ಷಗಳಾದ್ಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ, ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ, ಸೈನ್ಸ್ ಟೆಕ್ನಾಲಜಿಯಲ್ಲಿ ಮತ್ತೆ ಎಲ್ಲ ವಿಚಾರದಲ್ಲೂ ನಾವು ಮುಂದುವರೆದಿದ್ದೀವಿ. ಆದ್ರೆ ಯಾವ ವಿಚಾರದಲ್ಲಿ ಮುಂದುವರಬೇಕು ಅಂದ್ರೆ ಸೋಷಿಯಲ್ ಡಿಸ್ಕ್ರಿಮಿನೇಷನ್ ಇನ್ನೂ ಇದೆ, ಎಕನಾಮಿಕಲ್ ಸ್ಟೆಬಿಲಿಟಿ ಬರಬೇಕಾಗಿದೆ. ಸೋಷಿಯಲ್ ಡಿಸ್ಕ್ರಿಮಿನೇಷನ್ ಹೋಗ್ಬೇಕು ಅಂತಂದ್ರೆ ಎಜುಕೇಶನ್ ತುಂಬಾ ಮುಖ್ಯ. ಯಾರು ವಿದ್ಯಾವಂತರ ಆಗ್ತಾರೆ, ಆ ವಿದ್ಯಾವಂತರಲ್ಲಿ ಬರುವಂತ ತಿಳುವಳಿಕೆ, ಜ್ಞಾನ ಅದು ಮನುಷ್ಯನನ್ನ ಬಹಳ ಉನ್ನತ ಶಿಖರಕ್ಕೆ ತಗೊಂಡೋಗುವಂತ ಪ್ರಯತ್ನ ಮಾಡ್ಲಿಕ್ಕೆ ಸಹಕಾರ ಆಗತ್ತೆ. ಅದಾದ್ಮೇಲೆ ಸ್ವತಂತ್ರ ಪ್ರತಿಯೊಬ್ಬ ವ್ಯಕ್ತಿಯ ಸ್ವತಂತ್ರವನ್ನ ತಂದ್ಕೊಡುತ್ತೆ. ಅವನನ್ನ ವೈಯಕ್ತಿಕವಾಗಿ ಬೆಳೀಲಿಕ್ಕೆ, ಸಮಾಜದಲ್ಲಿ ಸಮಾಜಮುಖಿಯಾಗಿ ಬೆಳೀಲಿಕ್ಕೆ, ಮತ್ತೆ ಸ್ವತಂತ್ರವಾಗಿ ತನ್ನ ಬದುಕನ್ನ ಕಟ್ಕೊಳ್ಳಿಕ್ಕೆ ಸ್ವತಂತ್ರ ಭಾರತ ಪ್ರತಿಯೊಂದು ಕುಟುಂಬದ ವ್ಯಕ್ತಿಗೂ ಈ ಸ್ವತಂತ್ರದ ಸ್ವಇಚ್ಛೆಯನ್ನ ಕಾಪಾಡ್ಕೊಳ್ಳುವಂಥದ್ರಲ್ಲಿ ಸಹಾಯ ಮಾಡ್ಕೊಂಡು ಬರ್ತಿದೆ. ಸ್ವತಂತ್ರ ಪೂರ್ವದಲ್ಲಿ ಇದ್ದಂತ ಕಷ್ಟಗಳು ಸ್ವತಂತ್ರ ನಂತರ ದಿನಗಳಲ್ಲಿ ನಾವು ಅನುಭವಿಸ್ತಾ ಇಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಸ್ವತಂತ್ರತೆ ಇದೆ. ನಮ್ಗಿಷ್ಟ ಬಂದಿದ್ದು ಓದ್ಬೋದು, ನಮ್ಗಿಷ್ಟ ಬಂದ ವೃತ್ತಿಯನ್ನ ಮಾಡ್ಬೋದು, ನಾವು ಯಾವ ಸೇವೆಯನ್ನ ಮಾಡ್ಲಿಕ್ಕೆ ನಮ್ಗೆ ದೇವರು ಶ್ರದ್ಧೆ, ಭಕ್ತಿ, ಮನಸ್ಸನ್ನ ಕೊಡ್ತಾರೆ, ಅವೆಲ್ಲ ವಿಚಾರದಲ್ಲೂ ನಾವು ಗೌರವವಾಗಿ ನಡ್ಕೊಳ್ಳಿಕ್ಕೆ ಸ್ವತಂತ್ರ ಭಾರತದ ನಮ್ಮ ಪೂರ್ವಿಕರ ಕೊಟ್ಟ ಕೊಡುಗೆ ಇವತ್ತು ಎಷ್ಟೋ ವಿಚಾರದಲ್ಲಿ ಯಶಸ್ವಿ ಆಗ್ತಾ ಇದೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಾದ್ಮೇಲೆ.